ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪೋರ್ಟ್ಸ್ ಸಮಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಒಲಿಂಪಿಕ್ ಆಟಗಳ ಇತಿಹಾಸ, ಅವು ನಡೆದು ಬಂದ ದಾರಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಲಿಂಪಿಕ್ ಆಟಗಳ ಇತಿಹಾಸವು ಕ್ರಿಸ್ತಪೂರ್ವ 776ರಲ್ಲಿ ಪ್ರಾಚೀನ ಗ್ರೀಸ್ನ ಒಲಿಂಪಿಯಾ ಎಂಬಲ್ಲಿ ಪ್ರಾರಂಭವಾಯಿತು. ಸ್ನೇಹಿತರೆ, ಪ್ರಾರಂಭದಲ್ಲಿ ಈ ಆಟಗಳು ಧಾರ್ಮಿಕ ಉತ್ಸವಗಳ ಭಾಗವಾಗಿದ್ದು ಜ್ಯೂಸ್ ದೇವನ ಆರಾಧನೆಗೆ ಮೀಸಲಾಗಿದ್ದವು. ಆದರೆ 1896ರಲ್ಲಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಸ್ಥಾಪನೆಯಾದ ನಂತರ ಆಧುನಿಕ ಒಲಿಂಪಿಕ್ ಆಟಗಳು ಪ್ರಾರಂಭವಾಯಿತು. ಈ ಮೊದಲ ಆಧುನಿಕ ಒಲಿಂಪಿಕ್ ಆಟಗಳು ಗ್ರೀಸ್ನ ಅಥೆನ್ಸ್ನಲ್ಲಿ ನಡೆಯಿತು. ಆಧುನಿಕ ಒಲಿಂಪಿಕ್ಗಳಲ್ಲಿ ಪ್ರತಿ 4 ವರ್ಷಕ್ಕೊಮ್ಮೆ ಬೇಸಿಗೆ ಮತ್ತು ಚಳಿಗಾಲದ ಒಲಿಂಪಿಕ್ಗಳನ್ನು ಆಯೋಜಿಸಲಾಗುತ್ತದೆ. ಸ್ನೇಹಿತರೆ, ಭಾರತವು 1900ರಲ್ಲಿ ಮೊದಲ ಬಾರಿಗೆ ಒಲಿಂಪಿಕ್ಗಳಲ್ಲಿ ಭಾಗವಹಿಸಿತು. ಆದರೆ ಭಾರತವು ತನ್ನ ಮೊದಲ ಚಿನ್ನದ ಪದಕವನ್ನು 1928ರಲ್ಲಿ ಹಾಕಿ ತಂಡದ ಮೂಲಕ ಮುಡಿಗೇರಿಸಿಕೊಂಡಿತು. ಆ ನಂತರದ ವರ್ಷಗಳಲ್ಲಿ ಹಲವು ಭಾರತೀಯ ಕ್ರೀಡಾಪಟುಗಳು ತಮ್ಮ ಸಾಧನೆಗಳಿಂದ ಭಾರತದ ಹೆಮ್ಮೆ ಹೆಚ್ಚಿಸಿದರು. 2008ರಲ್ಲಿ ಅಭಿನವ್ ಬಿಂದ್ರಾ ಅವರು ಶೂಟಿಂಗ್ ಕ್ಷೇತ್ರದಲ್ಲಿ ಸ್ವರ್ಣ ಪದಕ ಗೆದ್ದರು. ಇದು ಆಧುನಿಕ ಒಲಿಂಪಿಕ್ಗಳಲ್ಲಿ ಭಾರತದ ಮೊದಲ ಸ್ವರ್ಣ ಪದಕವಾಗಿತ್ತು. ಆ ನಂತರ 2012ರಲ್ಲಿ ಸೈನಾ ನೆಹ್ವಾಲ್ ಬ್ಯಾಡ್ಮಿಂಟನ್ ಕ್ಷೇತ್ರದಲ್ಲಿ ಮತ್ತು ಮೇರಿ ಕೋಮ್ ಬಾಕ್ಸಿಂಗ್ ಕ್ಷೇತ್ರದಲ್ಲಿ ಪದಕಗಳನ್ನು ಗೆದ್ದರು. ಇತ್ತೀಚಿನ ಕಾಲದಲ್ಲಿ 2020ರಲ್ಲಿ ನಡೆದ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಅವರು ಜಾವೆಲಿನ್ ಥ್ರೋ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆದ್ದರು. ಇದು ಸ್ವಾತಂತ್ರ್ಯೋತ್ತರದ ಭಾರತದ ಮೊದಲ ಟ್ರ್ಯಾಕ್ ಅಂಡ್ ಫೀಲ್ಡ್ ಚಿನ್ನದ ಪದಕವಾಗಿತ್ತು. ಒಲಿಂಪಿಕ್ಗಳಲ್ಲಿ ಭಾರತದ ಈ ಎಲ್ಲ ಸಾಧನೆಗಳು ನಮ್ಮ ಕ್ರೀಡಾಪಟುಗಳ ಪರಿಶ್ರಮ ತೋರಿಸುತ್ತವೆ. ಒಲಿಂಪಿಕ್ ಆಟಗಳಲ್ಲಿ ಭಾರತದ ಯಶಸ್ಸು ಈಗಿನ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮುಂದುವರಿಯಲಿ ಎಂದು ನಾವೆಲ್ಲ ಆಶಿಸೋಣ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಸಮಾಚಾರ ಅಪ್ಡೇಟ್ಸ್. ಪ್ರತಿದಿನ ಮಾಹಿತಿಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.